ಆಗುದಿಲ್ಲ. ಆ ಲೆಕ್ಕ ಕೇಳಿದ್ದಲ್ಲ ನಾನು, ಹಾಗೆ ಹೋಗುವುದಕ್ಕೆ ಸಾಧ್ಯವೋ ಅಂತ ಕೇಳಿದ್ದೆ.
ಹೋಗ್ತದೆ ಗುರುಗಳೇ, ಹೋಗ್ತದೆ.
ಅಲ್ಲ ನಿಂದ್ರ
ಇವತ್ತಿನ ಪರಿಸ್ಥಿತಿ ಹಾಗಾಗಿದೆ.
ಹಾ ಹೋದ್ರು ಹೋಗ್ಬೋದು
ಎಷ್ಟೊತ್ತಿಗೆ ಯಾರು ಒತ್ತಾಗ್ತರೋ ಯಾರು ಬ್ಯಾಲಾಗ್ತರೋ ಹೇಳಲಿಕ್ಕಿಲ್ಲ. ಭಯಂಕರ ಗಂಡ ಅಂತ ತಿಳ್ಕೊಂಡಂಗಿಲ್ಲ ಈಗ.
ಅಲ್ಲ ಪುಣ್ಯಾತ್ಮ, ಈ ಗುರುಮಠಕ್ಕೆ ನೀನು ಬಂದಿಯಲ್ಲ, ಅದಕ್ಕೊಂದು ಹೊತ್ತು ಗೊತ್ತು ನೋಡೋರೆಲ್ಲ ಬಂದು ಎಷ್ಟು ಹೊತ್ತಾಯ್ತು ಗೊತ್ತಾ?
ಹಾ ಹಾ, ಹೌದಾ? ಹಾ, ಇವ್ರಿಗೆ ಹೌದು ಕೆಲಸ ಇಲ್ಲ ಗುರುಗಳೇ.
ನೀನು ಬಹಳ ಕೆಲಸ ಇದ್ದವ ನೀನು ಅಲ್ವಾ?
ಹಾಗಲ್ಲ, ನಿಮ್ಗೂ ವಿಷಯ ಗೊತ್ತಿಲ್ಲ.
ಏನು?
ಮನೆಯಿಂದ ಏನು ಈಗ ಬೆಳಗಾಯ್ತು ಅನ್ನೋಷ್ಟ್ರೊಳಗೆ ನಾ ಮನೆ ಬಿಟ್ಟಿದ್ದೆ.
ಹೌದಾ?
ಹೌದಾ?
ಹಾ ಹಾ ಹಾ.
ಬಹಳ ಬೇಗ ಮನೆ ಬಿಟ್ಟಿದೆ.
ತಡ ಆದದ್ದು ಯಾಕೆ?
ಬರ್ತಾ ಇದ್ದೆ ಬೇಕಿದೆ.
ಹಾ,
ನಮ್ಮ ಚಿಂಕದ ಸುಧ ಇಲ್ವಾ?
ಯಾರು?
ಆ ನಮ್ಮ ಕೇರಿ ಚಿಂಕದ ಸುಧ.
ಹಾ, ನಿಮ್ಮ ಕೇರಿಯಲ್ಲಿದ್ದವ.
ಹೌದಾ?
ಹಾ ಹಾ.
ಅವ್ರ ಮನೊಂದು ಪ್ರಕರಣ, ಗಂಡ ಹೆಂಡತಿ ಹೊಡ್ಕೊಳ್ತೇ ಇದ್ದಿಲ್ಲ.
ಓಹೋ. ಹಾ, ಅದಕ್ಕೆ ನೀನೇನು ಮಾಡಿದಿ?
ನಾ ಎಂತಕ್ಕೆ ಏನಂತ ಕೇಳಿದೆ, ನಂಗೆ ಗೊತ್ತಾಯ್ತು ವಿಷಯ.
ಹಾ ಹಾ ಹಾ.
ಈ ಚಿಂಕದ ಸುಧ ಅಲ್ಲೇ ಮನೆ ಮುಂಭಾಗದಲ್ಲಿ ಒಂದು ದಾರಿ ಉಂಟಲ್ಲ ಗುರುಗಳೇ, ಆ ಕತ್ತೆ ಮೇಲೆ ಹೋಗೋ ಅಶ್ವತ್ಥ ಮರಕ್ಕೆ ತಲೆ ಕೆಳಗೆ ಹಂಗಿಚ್ಕೊಳ್ಳುವುದಂತೆ.
ಹ್ಮ್ ಹ್ಮ್ ಹ್ಮ್. ಅಶ್ವತ್ಥ ಮರದ ಅಡಿಯಲ್ಲಿ.
ಹಾ, ತಲೆ ಅಡಿಗೆ ಆಗುದು, ಕಾಲ್ ಮ್ಯಾಲ್ ಮಾಡ್ಕೊಳ್ಳೋದು, ಮರಕ್ಕೆ ಹೀಗೆ ಸಾಚಿಕೊಳ್ಳುವುದು.
ಹಾ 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 ಹಾ.
ಅದು ಯಾವಾಗ? ಸೊದಿ ಹಾಕೊಂಡ ಮೇಲೆ.
ಓಹೋ.
ಅವನು ಸೊದಿ ಇದ್ದರೆ ಅವನು ತಲೆ ಕೆಳಗೆ ಹಾಕುವುದಿಲ್ಲ, ಹಾಕೊಂಡ ಮೇಲೆ ತಲೆ ಅಡಿಗೆ ಹಾಕೊಳ್ಳುದು, ಆ ಕತ್ತೆ ಮೇಲೆ ಇದ್ದ ಮರದ ನಿಂತ್ಕೊಳ್ಳುವುದಂತೆ.
ಹಾ ಹಾ ಹಾ. ಹ್ಮ್ ಹ್ಮ್
ಈ ಕೆಲಸ ಬಿಟ್ಟು ಮನೆಗೆ ಹೋಗು ಹೆಂಗಸರಿತ್ತು ನೋಡಿ ಗುರುಗಳು, ನೀವು ಅವ್ರು ನೋಡಿದ್ದೀರ?
ಹ್ಮ್ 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 ಹ್ಮ್. ನಾನು ನೋಡ್ಲಿಲ್ಲ, ನೀನ್ ನೋಡ್ತಾ ಇದ್ದೆ ಅಂತ ಗೊತ್ತಾಯ್ತು ನನಗೆ.
ಹಾಗಲ್ಲ ಗುರುಗಳೇ, ಅವರು ಮನೆಗೆ ಹೋಗುವಾಗ ಈ ಪುಣ್ಯಾತ್ಮ ತಲೆ ಕೆಳಗೆ ಹಾಕೋ ಪದ್ಯ.
ಹಾ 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 ಹಾ.
ಅವರು ಹೋಗುವಾಗ ದಾರಿಯಲ್ಲಿ ಇವು ಕೂತ್ಕೊಂಡು ಪದ್ಯ ಹೇಳುವಂತೆ ಚೂರು ಹಾಕೊಂಡ ಮೇಲೆ.
ಹ್ಮ್ ಹ್ಮ್ ಹ್ಮ್.
ಏನೇ ಗೊತ್ತಿಲ್ಲ,
ಏನ್ ಹೇಳ್ತಾ ಇದ್ದಂತೆ?
ಮಾವಿನ ಮರವು ಬಸಳೆ ಚಪ್ಪರವು ಕೊನೆ ಮನೆಯ ಗುರುತು, ಬರುವುದಾದರೆ ಬಾರೆ ಗೆಳತಿ ಮೂರು ಸಂಜೆ ಹೊತ್ತು. ಪದ್ಯ
ಅಲ್ಲ, ಈ ಪದ್ಯ ನೀನೇ ಹೇಳ್ತಾ ಇದ್ದದ್ದ ತಾವು?
ಅವ ತಲೆ ಕೆಳಗೆ ಮಾಡ್ತಾ ಹೇಳ್ತಿದ್ನಂತೆ.
ಹಾ ಹಾ ಹಾ.
ಊರ್ನವ್ರು ಹೆಂಗಸೆಲ್ಲ ಒಟ್ಟಾಕ ಹೊರದಂತೆ ಗುರುಗಳು.
ಸರಿ.
ಅದಕ್ಕೆ ಇವತ್ತು ಗಂಡ ಹೆಂಡತಿ ಜಗಳ.
ಹ್ಮ್ ಹ್ಮ್.
ನಾ ನೋಡ್ಕೊಂಡು ಬದುದ
ಅಂದ್ರೆ ಆ ಪ್ರಕರಣ ಎಲ್ಲ ನಿನಗೆ ಬೇಕು ಅಲ್ವ?
ಅಲ್ಲ, ನಾ ಹೋಗ್ಕೊಂಡು ಹಂಗೆ ಮಾಡ್ಕೋಬೇಡಿ ಮಾರದ ಅಂತ ಸುಧಾರಿಸಬಹುದು ಅಂತ ಅದಾಯ್ತು ಗುರುಗಳೇ.
ತಡ ಆದದ್ದು ಇವತ್ತೆಂತಲ್ಲ, ಯಾವತ್ತೂ ನಿನಗೊಂದೊಂದು ಪ್ರಕರಣ ಎದುರಾಗಿ ಸಿಗ್ತದೆ.
ಹೌದು. ಅಲ್ಲ, ನಾನು ಮನೆಗೆ ಹೋಗುವಾಗ ನೀವು ಒಂದೊಂದು ಕೆಲಸ ಕೊಟ್ಟೆ ಕಲಿಸ್ತೀರಿ ನೀವು.
ಹೌದು, ನಾನು ನಿನ್ನಲ್ಲಿ ಹೇಳಿದ್ದೆ, ಮನೆ ಲೆಕ್ಕ ಮಾಡ್ಕೊಂಡು ಬಾ ಅಂತ ಹೇಳಿದ್ದೇನೆ, ಹೌದಾ?
ಹೌದು. ಏನ? ಹೌದಪ್ಪ, ಅದೆಲ್ಲ ಸರಿ ಮಾಡ್ಕೊ ಬಂದಿದ್ದೆ.
ಮಾಡ್ಕೊ.
39 ಹುಲ್ಲಿನ ಮನೆ,
ಎಂತ?
ಹುಲ್ಲಿನ ಮನೆ 39,
ಹಾ ಹಾ
ಸ್ವಾಗೆ ಮನೆ 62.
ಹಾ.
ಈ ತಾಳೆಗೆ ಗೆರೆ ಇದುಂಟು ನೋಡಿ, ಅದ್ರ ಮನೆ 88 ಉಂಟು.
ಹ್ಮ್.
ಎಲ್ಲ ಮನೆ ಲೆಕ್ಕ ಮಾಡ್ಕೊ ಬಂದಿದ್ದೆ.
ಇಲ್ಲಪ್ಪ, ನಿನ್ನನ್ನು ನಾನು ಮಾತನಾಡಿಸ್ತಾ ಇದ್ರೆ ದಡ್ಡ ನೀನಲ್ಲ, ದಡ್ಡ ನಾನೇ ಆಗಿ ಹೋಗ್ತೇನೆ.
ಹಾ ಹಾ, ಯಾಕೆ ಗುರುಗಳೇ?
ಅಲ್ಲದೆ ಹೋದ್ರೆ ನಿನ್ನಲ್ಲಿ ಹೇಳಿದ್ದೇನು, ಮನೆಯಲ್ಲಿ ಲೆಕ್ಕ ಮಾಡಿಕೊಂಡು ಬಾ ಅಂತ ಕಳುಹಿತು, ಹೌದಾ?
ಏನ? ಹೌದಾ? ಹೌದಾ?
ಹೋಗುವಾಗ ದಾರಿಯಲ್ಲಿ ಎಷ್ಟು ಮನೆ ಇದೆ ಅಂತ ನೋಡ್ಕೊಂಡು ಬಾ ಅಂತ ಹೇಳಿದ್ದೆ, ಲೆಕ್ಕ ಮಾಡ್ಕೊಂಡು ಬಾ ಅಂತ ಹೇಳಿದ್ದೆ.
ನಾ ಅದೇ ಮನೆ ಲೆಕ್ಕ ಅಂದ್ರಲ್ಲ, ದಾರಿ ಮೇಲೆ ಇದ್ದಷ್ಟು ಮನೆ ಲೆಕ್ಕ ಮಾಡ್ಕೊ ಬಂದೆ.
ನೀನು ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು?
ಏನ ಏನ ನಿಮಗೇ ಗೊತ್ತಿಲ್ಲದೆ ಹೋದ್ಮೇಲೆ ನಾ ಹೇಗೆ ಇಲ್ಲಿ ಗುರುಗಳೇ?
ಬಂದು ಎಷ್ಟು ವರ್ಷ ಆಯ್ತು?
ನನಗೆ ಗೊತ್ತಾಗುವುದಿಲ್ಲ ನಿನ್ನ ಕುರಿತಾಗಿ. ಯಾಕೆ ಕೇಳು, ಎಷ್ಟು ವರ್ಷ ಅಂತ ಕೇಳಿದ್ರೆ ನಾನು ಯಾವಾಗ ಗುರುಮಠದಲ್ಲಿದ್ದೋ ಆವಾಗಿನಿಂದ ಇದ್ದವನು.
ನನ್ನ ಒಂದು ಆಸೆ ಉಂಟು ಸ್ವಾಮಿ, ಎಲ್ಲಿವರೆಗೆ ಗುರುಮಠದಲ್ಲಿ ನೀವು ಕಲಿಸ್ತೀರಾ ಅಲ್ಲಿವರೆಗೂ ಕಲಿಬೇಕು ಅಂತ ಆಸೆ ಉಂಟು.
ಏನ್ ಆಸೆ ಉಂಟು? ನೀನು ಆಸೆ ಇದ್ದದ್ದು ಹೌದು ನಿನಗೆ, ಆದ್ರೆ ಕಲಿಯುವುದಿಲ್ಲ ಖಂಡಿತ.
ಹೌದಾ? ಹಾ, ಎಂತಕ್ಕೆ
ಇಂಥದ್ದೇ ಮಾಡಿದ್ರೆ ಕಲಿಯುವುದು ಹೇಗ ಪುಣ್ಯಾತ್ಮ?
ಎಂತ ಎಲ್ಲ ಹೇಳುದಿಲ್ವ ನಾವು?
ಏನು
ಎಲ್ಲ ನಮ್ಗೆಲ್ಲ ಗೊತ್ತು, ನಾವೆಲ್ಲ ಮಕ್ಕಳು.
ಕುಳಿತು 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 ಆಮೇಲೆ ಮಾತನಾಡ್ತಾ ಇದ್ರೆ ಆರಂಭಿಸಬೇಕಾದದ್ದು.
ನಾವು ಪ್ರಪಂಚಕ್ಕೆ ಪಾಠ ಮಾಡೋದುಂಟ.
ಅದು ನನಗೆ ಗೊತ್ತಿಲ್ಲದೆ ಇದ್ದದ್ದಲ್ಲ.
ಹಾ,
ಇದನ್ನು ನೀನು ಆ ಕಡೆ ಹೋಗಿದೆಯಲ್ಲ, ಏನಿದು?
ಹೌದಾ? ಅದು ಏನಂತ ನಿಮ್ಗೆ ಗೊತ್ತಿಲ್ಲ ಹೋಗುದಿಲ್ಲ.
ಇದರಲ್ಲಿ ಏನೋ ಬರೆದಿದೆ,
ಓ, ಬರ್ದದ್ದ ಯಾರು ಬರ್ದದ್ದ?
ಬರೆದದ್ದೇ ಇದು. ಒಗದವ ನೀನು ಅಂತಾದ್ರೂ ಬರೆದದ್ದು ನೀನೇ ಅಲ್ವಾ?
ಅದೀಗ ನಾ ಎಂತ ಮಾಡಬೇಕು ಗುರುಗಳೇ?
ಓದ್ಬೇಕು ನೀನು.
ಆ ಶಿಕ್ಷೆ ಮಾತ್ರ ಕೊಡಬೇಕು.
ಯಾಕೆ
ನಾವು ಓದದ್ದು, ನಾ ಬರ್ದದ್ದು, ನಾವು ಓದುವಷ್ಟು ದೊಡ್ಡ ಶಿಕ್ಷೆ ಯಾವುದು?
ನೀನು ಬರೆಯಣವೂ ಹಾಗೇ ಬಿಡು.
ನಾ ಪ್ರತಿಜ್ಞೆ ಮಾಡಿದ್ದೆ, ನಾ ಬರ್ದದ್ದು ಜೀವಮಾನದಲ್ಲಿ ಓದುವುದಿಲ್ಲ ಅಂತ ಪ್ರತಿಜ್ಞೆ ಮಾಡಿದ್ದೆ.
ನೀನು ಓದುವುದಲ್ಲ, ಅನ್ಯರು ಓದುವುದಕ್ಕೂ ಆಗುವುದಿಲ್ಲ ಅದು. ಆದ್ರೆ ಬರೆದ ನಿನಗೆ ನೆನಪಿರ್ತದಲ್ಲ, ಆ ನೆಲೆಯಲ್ಲಿ ಅದು ಏನು ಅಂತ ಹೇಳು ಅಂತ ಹೇಳಿದ್ದು ಹಿಡ್ಕೊಂಡು.
ಗುರುಗಳೇ, ಇದನ್ನು ಓದಲಿಕ್ಕೆ ನಾವು ಇಲ್ಲಿ ಬರ್ಬೇಕಾ?
ಬರೆದದ್ದು ನೀನು ಹೌದಲ್ಲ,
ಹೌದು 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 ಹೌದು. ಈಗ ನಾವು ಓದ್ಲೇಬೇಕಾ?
ಓದ್ಲೇಬೇಕು ನೀನು.
ಅಲ್ಲ, ಈಗ ಅವನ ಮುಂದೆ ಓದಬೇಕಾ?
ಅಂದ್ರೆ
ಪಾಪ ಅವನ ಕಷ್ಟ. ಈ ವೈದ್ಯ ಬರ್ದದ್ದು ಔಷಧ ಕೊಡುವವನಿಗೆ ಮಾತ್ರ ಓದ್ಲಿಕ್ಕೆ ಬರ್ತದೆ ಬಿಟ್ಟರೆ ಮತ್ತೆ ಯಾರಿಗೂ ಗೊತ್ತಾಗೋದಿಲ್ಲ.
ಅನ್ಯರಿಗೆ ಗೊತ್ತಾಗೋದಿಲ್ಲ.
ಇವರ ಪರಿಸ್ಥಿತಿಯು ಹಾಗೆ.
ನಾವು ಓದ್ಬೇಕಾ?
ಓದ್ಬೇಕು, ಬರೆಯುವುದಕ್ಕೆ ಗೊತ್ತಾಗ್ತದೆ, ಓದುವುದಕ್ಕೆ ಗೊತ್ತಾಗೋದಿಲ್ಲ.
ಅಲ್ಲ, ಬರ್ದಿದ್ದೆ ನಾನು, ಬರ್ದಿದ್ದೆ. ನಂಗೆ ಈಗ ಬರ್ದಂಗೆ ನಾವು ಓದ್ತೆ ಅಂತಿಲ್ಲ, ನಾ ಬರ್ದದ್ದು ನಂಗೆ ನೆನಪಿದ್ರಿಂದ ಓದ್ತೆ.
ಆಗ್ಲಿ ಆಗ್ಲಿ, ಅದನ್ನಾದ್ರೂ ಮಾಡು.
ಅದು ದೊಡ್ಡ
ಹಿಂದೆ ಮುಂದಾಯ್ತಲ್ಲ,
ಸೋಲಿನ ಸುಳ್ಳು ಹೇಳ್ತಾ. ಹಾಂ, ಅವನು ನನ್ನೇ ಮಂಗಲ ಮಾಡ್ತಾವ ಕಳ್ಳ. ಶ್ರೀ ಶ್ರೀ ಸುಮ್ಮನಿದ ಶ್ರೀಮತಿ ಶ್ರೀ ಚಿರಂಜೀವಿ ರಾಜೀವಿಯವರಿಗೆ ದದ್ದನು ಅಲ್ಲ ದಿವಂಗತ ದದ್ದನು ಬೇಡುವ ಆಶೀರ್ವಾದಗಳು.
ಸತ್ತೋಗಿದ್ದೀಯ ನೀನು?
ಯಾರು ಯಾರು ಸತ್ತೋದ್ದು?
ನೀನು
ಒಂದು ದೊಡ್ಡ ಶಬ್ದ ಹಾಕ್ಲಿಕ್ಕಿಲ್ವ ಗುರುಗಳೇ?
ದಿವಂಗತ, ದೊಡ್ಡ ಶಬ್ದ ದಿವಂಗತ ಅಂತ ಅಂದ್ರೆ ಏನು?
ಹೌದು ಮಾಧವ, ನಾವು ಉದ್ದ ಎಂತದ
ಸತ್ತೋದೆ ಸತ್ತೋದೆ ಅಂತ.
ದಿವಂಗತ ಅಂದ್ರೆ
ಹೌದು,
ಸಮಾಧಾನ ಪಟ್ಕೊಳ್ಳಿ, ನಂಗೆ ನಾ ಹಂಗೆ ಬರ್ಕೊಂಡಿದ್ದೆ, ನಾ ಬೇರೆಯವ್ರಿಗೆ ಬರೀಲಿಲ್ಲಲ್ಲ.
ಯಾಕೆ? ಹ್ಮ್ ಹ್ಮ್
ದಡ್ಡನು ಬೇಡುವ ಆಶೀರ್ವಾದಗಳು.
ಹ್ಮ್ ಹ್ಮ್.
ರಾಜೀವಿ, ನಿನ್ನಪ್ಪ ನನಗೆ ಮಾವನಾದರೆ ನೀ ನನಗೇನು?
ಆದ್ರೆ ಬಿಡಿ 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 ಬಿಡಿ. ಮತ್ತೆ ಮತ್ತೆ ಹೊಡಿ ಹೊಡಿ ಹೊಡಿ. ಮುಂದೆ ಬಾ. ದಡ್ಡನ ನೀನು,
ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಮುಂದೆ ಬಾ. ನಿಂಗೆ ಗೊತ್ತಿಲ್ಲದ ಮತ್ತೆ ಯಾರು ಬರ್ದದ್ದು?
ನೀವು ಹೇಳ್ಕೊಟ್ಟದ್ದು ಹಾಗೆ. ಇವ ಹೌದಾ? ನಂಗದು ಗೊತ್ತಿಲ್ಲ, ಇವನೇ ಬರ್ಕೊಟ್ಟದ್ದು.
ನೀನು ಹೇಳಿದ
ಇವ ಮಾಡು
ಮುಂದೆ ಬಾ.
ಇವ ಹೀಗೆ ಪದೇ ನಿಂಗೆ ಶ್ರೇಯಸ್ಸಾಗ್ತದೆ ಅಂದ.
ಹೌದಾ? ಹಾಗೆ ಬರ್ರೆ ಅಂತ ಹೇಳಿದ್ದೀಗ ನೀನು ಓದಿದ್ದಿ ಅಂತ ಆದ್ರೆ ನೀನೇ ಬರ್ದಿದ್ದು ಅಂತ ನಮ್ಗೆ ಗೊತ್ತಾಗುದು.
ಅದು ಹೇಳಿದ್ದ ಅವ ಬರ್ದು.
ಅವ ಹೇಳಿದಂತ ನೀನು ಬರ್ದೆ. ಇದು ಏನು ಪಾಠಶಾಲೆ ಅಥವಾ ಪ್ರೇಮ ಪಾಠ ಅಂತ ಭಾವಿಸು.
ಬಾವಿ ಯಾರ? ಹೋಗ ಬಾವಿ ಯಾರ?
ಯಾರ ನಿಮ್ಮನೆ ಬಾವಿ ಹಾಕ್ತಿ ಎಲ್ಲುಂಟ
ಆರ್ತಿಯ
ಯಾರು ನಮ್ಮನೆ ಬಾವಿ ಹಾರಿದ್ರೆ ಆ ನೀರನ್ನು ಮತ್ತು ನಾಯಿಗೂ ಹಾಕುದಿಲ್ಲ ನಾನು.
ತೋರ್ಸ. ಹಾ, ನೀನೇ ಕುಡಿಬೇಕು, ನಾಯಿಗೆ ಹಾಕ್ಬೇಡ.
ನಾಯಿಗೂ ಹಾಕುದಿಲ್ಲ.
ಹಾ, ಎಂತ
ಪಾಠಶಾಲೆ ಇದು ಪ್ರೇಮ ಪಾಠ ಅಂತ ಭಾವಿಸಿದ್ದೀನಿ.
ನಾವು ಎಂತ
ಉಳಿದದ್ದು ಗೊತ್ತಾದ್ರೆ ಇಂಥದ್ದೆಲ್ಲ ಗೊತ್ತಾಗ್ತದೆ ನಿನ್ಗಲ್ವಾ?
ಅದು ಒಂದು ಬರುವ ಸ್ವಾತಂತ್ರ್ಯವೂ ಇಲ್ವ ನಮಗೆ?
ಅಲ್ಲ ಗುರುಗಳ, ಅವನ ಪರವಾಗಿ ಮಾತಾಡ್ತೇನೆ ಅಂತ ನೀವು ತಪ್ಪಾಗಿ ಭಾವಿಸಿಕೊಳ್ಳಬಾರ್ದು.
ಏನು?
ಅವನದು ಇದರಲ್ಲಿ ಪೂರ್ಣ ತಪ್ಪಿಲ್ಲ.
ಹಾ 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 ಹಾ.
ಗುರುಮಠದಲ್ಲಿ ನೀವು ಪ್ರೀತಿ ಪ್ರೇಮದಿಂದ ವರ್ತಿಸಬೇಕು ಅಂತ ನೀವು ಹೇಳಿದ್ದೀರಿ.
ಮಾತಾಡ ಮಾತಾಡ ಮಾತಾಡ.
ಅಂದ್ರೆ ಯಾವ ರೀತಿ
ಮಾತಾಡ್ತಾ.
ನೀವು ಒಂದೊಂದು ಬ್ಯಾಡದೆ ಹೊತ್ತು ಮಾಡುವುದು, ನಾ ಮಾತಾಡಿ ಸರಿ ಮಾಡುವುದಾ?
ಮತ್ತೆ ಎರಡು ಎಂತ ಕಲ್ಸಿದ್ರಿ?
ಮತ್ತೆ.
ಕುಳಿತುಕೊಳ್ಳಿ.